ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಭಯೋತ್ಪಾದಕರ ದಾಳಿಗೆ ತತ್ತರಿಸಿದ ಶಿವಮೊಗ್ಗ ಜಿಲ್ಲೆಯ ಮಂಜುನಾಥ್ ಮತ್ತು ಅವರ ಪತ್ನಿ ಪ್ರವಾಸಕ್ಕಾಗಿ ತೆರಳಿದ ವೇಳೆ ಜಮ್ಮು ಕಾಶ್ಮೀರದಲ್ಲಿ ನಡೆಯಿತು ಉಗ್ರರ ಭೀಕರ ಹತ್ಯೆ. ಈ ಹತ್ಯೆಯಲ್ಲಿ ಬಲಿಯಾದ ಮಂಜುನಾಥ್ ಅವರ ಕುಟುಂಬ ತತ್ತರಿಸಿ ಬೀದಿ ಪಾಲಾಯಿತು. ಅಲ್ಲಿದ್ದ ಮಾನವೀಯತೆ ಮೆರೆದ ಕೆಲವೊಬ್ಬ ಮನುಷ್ಯ ಜೀವಿಗಳು ಅವರನ್ನ ಉಳಿಸಿ ಕಾನೂನಿನ ಮೊರೆ ತೋರಿದರು. ಅದಕ್ಕೆ ಕರುನಾಡು ತಕ್ಕ ಪಾಠ ಕಲಿಸಲಿ ಎಂದು ಭಾರತ ಸರ್ಕಾರಕ್ಕೆ ಮನವಿಯನ್ನ ಮಾಡಲಾಯಿತು. ಇದಕ್ಕೆ ಶಿವಮೊಗ್ಗ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿ ಹೊಳೆಹೊನ್ನೂರು ಮಂಡಲದ ವತಿಯಿಂದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮನವಿಯನ್ನ ಮಾಡಿಕೊಂಡರು. ಈ ಸತ್ತಂತ ಕುಟುಂಬಕ್ಕೆ ನ್ಯಾಯ ಸಿಗಲೆಂದು ಭಾರತ ಸರ್ಕಾರಕ್ಕೆ ಸಾಕಷ್ಟು ಸಂಘಟನೆಗಳು, ಭಾರತೀಯ ಜನತಾ ಪಾರ್ಟಿಗಳು, ಕನ್ನಡ ಪರ ಹೋರಾಟಗಾರರು, ಹಿಂದುತ್ವ ಪರ ಹೋರಾಟಗಾರರು ಆ ಈ ಸಾವಿಗೆ ನ್ಯಾಯ ಕೊಡಿಸಬೇಕೆಂದು ಮನವಿಯನ್ನ ಮಾಡಿಕೊಂಡರು. ದೀಪ ಹಚ್ಚುವ ಮುಖಾಂತರ ಆ ಜೀವಕ್ಕೆ ಶಾಂತಿ ಸಿಗಲೆಂದು ಆ ದೇವರಲ್ಲಿ ಬೇಡಿಕೊಂಡರು. ಆ ಸಂದರ್ಭದಲ್ಲಿ ಹೊಳೆಹೊನ್ನೂರು ಮಂಡಲದ ಅಧ್ಯಕ್ಷರಾದ ಮಲ್ಲೇಶ್, ಪ್ರಧಾನ ಕಾರ್ಯದರ್ಶಿಯಾದ ಚಂದ್ರಶೇಖರ್, ಉಪಾಧ್ಯಕ್ಷರಾದ ಎಬಿ ಮಲ್ಲೇಶಪ್ಪ ಹಾಗೂ ಆನೆವೇರಿ ತಿಪ್ಪೇಶ್ ಹಾಗೂ ಎಸಿಮುಚ್ಚದ ಅಧ್ಯಕ್ಷರಾದ ಹೊಳೆವೇಣು ರಮೇಶ್, ಯುವ ಘಟಕದ ಅಧ್ಯಕ್ಷರಾದ ಕಿರಣ್ ಪಾಟೀಲ್ ಹಾಗೂ ಸಾಕಷ್ಟು ಸಂಘಟನೆಗಳು ಸೇರಿಕೊಂಡು ದೀಪ ಹಚ್ಚುವ ಮುಖಾಂತರ ಆ ಜೀವಗಳಿಗೆ ಮನವಿ ಹಾಗೂ ಸುಖ ಕುಟುಂಬಕ್ಕೆ ಸುಖ ಶಾಂತಿ ನೆಮ್ಮದಿ ಸಿಗಲೆಂದು ದೇವರಲ್ಲಿ ಬೇಡಿಕೊಂಡರು. ವರದಿ ಹರಹತೊಳಲು ರಘು, ಶಿವಮೊಗ್ಗ.
ಮಂಡಲದಿಂದ ಈ ಒಂದು ಸಂತಾಪದ ಇವತ್ತು ಸಂತಾಪಕ್ಕೋಸ್ಕರ ಇವತ್ತು ಇವತ್ತೇನು ಜಮ್ಮು ಮತ್ತು ಕಾಶ್ಮೀರ ಅಲ್ಲ ಕಾಶ್ಮೀರದಲ್ಲಿ ಇವತ್ತು ಉಗ್ರರು ಅಟ್ಟಹಾಸ ಮೆರೆದಿದ್ದಾರೆ. ಇವತ್ತು ಇಪ್ಪತ್ತ್ಮೂರು ಜನನ್ನ ದಾರುಣವಾಗಿ ಧರ್ಮದ ಹೆಸರನ್ನ ಕೇಳಿ, ಅವರ ಐಡೆಂಟಿ ಕಾರ್ಡನ್ನ ಕೇಳಿ ಈ ತರ ಕೃತ್ಯನ ಮಾಡ್ತಾ ಇದ್ದಾರೆ. ಇವತ್ತು ಇದು ಬಾರ ಬಹಳ ಖಂಡನೀಯ. ದೇಶಾದ್ಯಂತ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಶೋಕಾಚರಣೆಯಲ್ಲಿ ಮುಳುಗಿದೆ. ಹಾಗಾಗಿ ಏನಪ್ಪಾ ಅಂದೆ ಅಂತಂದ್ರೆ, ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗದೇ ಇದ್ರೆ ಮುಂದೊಂದು ದಿನ ಕೂಡ ನಮ್ಮ ಶವಗಳು ಕೂಡ ಹಾದಿಯಲ್ಲಿ ಬೀದಿಲಿ ಆಗದ್ರಲ್ಲಿ ಪತ್ತೆ ಇಲ್ಲ. ನಾವೆಲ್ಲ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿರತಕ್ಕಂಥ ಕಾಂಗ್ರೆಸ್ನ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇವತ್ತು ನಮ್ಮ ಬ್ರದರ್ಸ್ ಅಂತ ಹೇಳಿದ್ರು. ಅಂತ ಬ್ರದರ್ಸ್ನ ಅವತ್ತು ಅದೇ ಸಂಘಟನೆಗಳು ಇವತ್ತೆಲ್ಲ ಕೂಡ ಅಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇರ್ತಕ್ಕಂಥದ್ದು. ಒಬ್ಬ ಎಮ್ ಎಲ್ ಎ ಹೇಳ್ತಾನೆ ತ್ರೀ ಸೆವೆಂಟಿ ಫೈವ್ ಆಕ್ಟನ್ನ.
ಕಾರ್ಯಕರ್ತ ಬಂಧುಗಳೇ, ಇಂದು ತತ್ಕ್ಷಣ ಕೈಮರದಲ್ಲಿ ನಮ್ಮ ಕಚೇರಿ ಮುಂಭಾಗ ನೀವೆಲ್ಲರೂ ಸೇರುವ ಉದ್ದೇಶ ಇವತ್ತು ಬಹಳ ಹಿಂದೂಗಳ ರಾಷ್ಟ್ರದಲ್ಲಿ ಹಿಂದೂಗಳನ್ನ ಹತ್ಯೆ ಮಾಡ್ತಿರೋದು ಬಹಳ ಯೋಚನೆ ಮಾಡೋಂಥ ವಿಷಯವಾಗಿದೆ.
ಹಲೋ, ಹಾಂ, ಬಂದೆ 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 ಬಂದೆ.
ಸಡನ್ಲಿ ಆಗಿ ಮಂಜುನಾಥ್ ಅನ್ನೋರ್ನ ಭಯೋತ್ಪಾದಕರು ಹತ್ಯೆ ಮಾಡಿ ಅವ್ರ ಜೊತೆಗೆ ಇಪ್ಪತ್ತೆಂಟು ಜನ ಹಿಂದೂಗಳನ್ನ ಹತ್ಯೆ ಮಾಡಿದ್ದಾರೆ. ಅದನ್ನ ಅದನ್ನ ಕಂಡ್ರೆ ಬಹಳ ಮೈ ರೋಮಾಂಚನ ಆಗುತ್ತೆ. ಇವತ್ತು ನಾವು ಅವ್ರು ಬರ್ರಿ ಇವ್ರು ಬರ್ರಿ ಅಂತ ಈ ಥರ ಕರೆಯಂಗಿಲ್ಲ. ಈ ಈ ಕಾರ್ಯಕ್ರಮಕ್ಕೆ ಹಿಂದೂ ಆದಂತನೂ ಯಾವನ್ ಮೈಯಲ್ಲಿ ರಕ್ತ ಹಿಂದೂ ಅಂತ ಅರಿತಿರುತ್ತೆ ಅವನು ಬಂದು ಈ ಕಾರ್ಯಕ್ರಮ ಪಾಲ್ಗೊಂಡು ತನ್ನ ನಮನ ಹರಿಸ್ಬೇಕು. ಇಲ್ಲಿ ನಾವು ಇನ್ನು ಮುಂದೆ ಒಂದಾಗಲು ಕಷ್ಟ ಇದೆ. ಈ ಒಂದು ಆ ಒಂದು ಮೌನ ಮೆರವಣಿಗೆಗೆ ಒಂದು
ಏಳು ಜನ ನಮ್ಮ ಭಾರತೀಯ, ಅದು ಹಿಂದೂ ಜಾತಿಯ ಧರ್ಮದ ಹೆಸರು ಕೇಳಿ ಹತ್ಯೆ ಮಾಡಿರೋಂಥದ್ದು ತೀರಾ ಅತಿ ಖಂಡನೀಯ. ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆಗಳು ನಾವೇ ಅಂತ ಅವು ಅವು ಜವಾಬ್ದಾರಿ ತಗೊಂಡಿದ್ದಾವೆ. ಅವನ್ನು ನಿರ್ನಾಮ ಮಾಡಬೇಕು ನಮ್ಮ ಭಾರತ ಸರ್ಕಾರ ಮತ್ತು ನಮ್ಮ ಹಿಂದೂ ಸಮಾಜ. ಅವು ನಿರ್ಮ ನಿರ್ನಾಮ ಮಾಡಬೇಕು. ಇನ್ನು ಮುಂದೆ ಹಿಂದೂ ಹಿಂದೂ ನಮ್ಮ ಜ ಇದಕ್ಕೆ ಏನು ಸಮಾಜಕ್ಕೆ ಏನು ತೊಂದರೆ ಆಗದ ರೀತಿ ನಮ್ಮ ಕರ್ನಾ ಕರ್ನಾಟಕ ಸರ್ಕಾರ ಆಗಲಿ, ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಇದೆ, ಅವ್ರೇನು ಮಾಡ್ತಾರೆ ಅಂತ ನಮಗಂತೂ ನಂಬಿಕೆ ಇಲ್ಲ. ಈ ಭಾರತ ಸರ್ಕಾರ ಜವಾಬ್ದಾರಿ, ಹೆಚ್ಚಿನ ಜವಾಬ್ದಾರಿ ತಗೊಂಡು ನಾವು ಇನ್ನು ಮುಂದೆ ಇಂಥ ಈ ಥರ ಘಟನೆಗಳು ಇನ್ನು ಕರ ದೇಶ.
ಅಂತ ದಾಳಿಯಲ್ಲಿ ಅವರು ಏನು ಬಿ ಜೆ ಪಿಯವರು ಅಲ್ಲ, ಆರ್ ಎಸ್ ಎಸ್ ಕಾರ್ಯಕರ್ತರು ಅಲ್ಲ, ವಿಶ್ವ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಅಲ್ಲ, ಆದರೆ ನಮ್ಮ ದೇಶದ ಪ್ರಜೆಗಳು. ಆದರೆ ಈ ಹಿಂದೂಗಳನ್ನೇ ಟಾರ್ಗೆಟ್ ಟಾರ್ಗೆಟ್ ಮಾಡಿ ಸಾಯಿಸೋವಂಥದ್ದು ಐತಲ್ಲ, ಭಾಳ ಕೆಟ್ಟ ಸಂಸ್ಕೃತಿ. ನಾವು ಹಿಂದೂಗಳು ಅವನು ಆ ಪಕ್ಷದವನು, ಅವನು ಆ ಜಾತಿ ಅನ್ನೋಕ್ಕಿಂತ ನಾವೆಲ್ಲ ಹಿಂದೂ ಅನ್ನೋ ಮನೋಭಾವದಲ್ಲಿ ಏನಾರು ಇರಲಿಲ್ಲ ಅಂದರೆ ಇವತ್ತು ಏನು ಕಾಶ್ಮೀರಲ್ಲಿ ಆಗಿರೋದು ನಾಳೆ ಹೊಳೆನೂರಾಗ ಆಗಲ್ಲ ಅನ್ನೋದೇನು ಸಹ ಇದೇನಿಲ್ಲ. ಯಾಕಂದರೆ ನಾವು ಏ ಅವ್ರ ಸಾಲಗಿರಿ ಬೆಂಕಿ ಹತ್ರ ಸಂಪರ್ಣ ಉಳಿಯಲ್ಲ ಅನ್ನೋದು ಈ ಸಾಕ್ಷಿ ಆಗ್ತದೆ. ಹಾಗಾಗಿ ನಾವು ಹಿಂದೂಗಳ
ನಾವು ನಮ್ಮ ಶಿವಮೊಗ್ಗ ಜಿಲ್ಲೆಯ ಅವರೇ ಆದಂಥ ಉದ್ಯಮಿ ಮಂಜುನಾಥ್ ಅವರು ಸಹ ಈ ಒಂದು ಭಯೋತ್ಪಾದಕ ಹತ್ಯೆಗೆ ಒಳಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ನಾವು ಈ ಎಲ್ಲ ನರಮೇಧ ಕೃತ್ಯಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲರಿಗೂ ಸಹ ನಾವು ಚಿರಶಾಂತಿ, ದೇವರು ಅವ್ರ ಮಕ್ಕಳಿಗೆ ಮನೆತನಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥಿಸುತ್ತಾ ಈ ಏ ಕೃತ್ಯವನ್ನು ನಮ್ಮ ಬಿ ಜೆ ಪಿ ವತಿಯಿಂದ ನಾವು ಖಂಡಿಸ್ತಾ ಇದ್ವಿ. ಯಾಕೆ ಅಂದರೆ ಈ ನಮ್ಮ ದೇಶದಲ್ಲಿ ಇಂಥ ಕೃತ್ಯಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತವೆ. ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರವನ್ನು ನಮ್ಮ ಮೋದಿ ಸರ್ಕಾರ, ಅಮಿತ್ ಶಾ ಅವರು ಕೊಡ್ತಾರೆ ಅಂತ ಆಶಾಭಾವನೆ ಅಂತ ಹೇಳಿ.
ನಾವೆಲ್ಲರೂ ಒಂದು ದುಃಖದ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿದ್ದೀವಿ.
ಏರ್ಧ್ವನಿ ಬರಲಿ.
ನಮ್ಮ ಕಾಶ್ಮೀರ, ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ಶಾಂತಿ ಸುವ್ಯವಸ್ಥೆಗೆ ಹಲವಾರು ಕ್ರಮಗಳನ್ನು ಕೈಗೊಂಡಿದ್ರೂ ಸಹಿತ ಈ ಜಿಹಾದಿಗಳು ಸಮಯ ಸಂದರ್ಭ ನೋಡಿ ನಮ್ಮ ಭಾರತದ ಈ ಪ್ರವಾಸಿ ತಾಣದ, ಜಮ್ಮು ಕಾಶ್ಮೀರದ ಪ್ರವಾಸಿ ತಾಣದಲ್ಲಿ ಇಪ್ಪತ್ತಾರು ಜನ ನಮ್ಮ ಭಾರತೀಯ ಈ ಪ್ರಯಾಣಿಕರನ್ನ ಕೊಲೆ ಪ್ರವಾಸಿಗರನ್ನ ಕೊಲೆ ಮಾಡಿರ್ತಕ್ಕಂಥದ್ದು ಹೇಯವಾದಂಥ ಕೃತ್ಯ. ಅದನ್ನು ಖಂಡಿಸಿ ಹಾಗೂ ನಮ್ಮ ಏನು ಪ್ರವಾಸಿಗರು ಪ್ರ ಸಾವನ್ನಪ್ಪಿದರೆ ಅವರಿಗೆ ಚಿರಶಾಂತಿಯನ್ನು ಸಿಗಲಿ ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಸಹಿತ ಈ ಮೌನ ಮೆರವಣಿಗೆಯನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದೀವಿ. ಅವರಿಗೆ ಚಿರಶಾಂತಿಯನ್ನು ದೇವರು ಕಲ್ಪಿಸಲಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಶಾಸ್ತ್ರೀಯ ತಕ್ಕ ಶಾಸ್ತಿಯನ್ನು ಬಿ ಜೆ ಪಿ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ. ಈ ಹಿಂದೆ ಸರ್ಜಿಕಲ್ ಪುಲ್ವಾಮಾ ದಾಳಿಯ ನಂತರ ಸರ್ಜಿಕಲ್ ಸ್ಟ್ರೈಕು, ಏರ್ ಸ್ಟ್ರೈಕು, ಅದೇ ರೀತಿ ನಮ್ಮ ಪೈಲಟ್
ಅಭಿನವ್ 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 ಭಾರ್ಗವ್.
ಅಭಿನವ್ ವರ್ಧಮಾನ್ ಸುರಕ್ಷಿತವಾಗಿ ನಮ್ಮ ದೇಶಕ್ಕೆ ವಾಪಸ್ ಕರ್ ಕರ್ಸ್ಕೊಂಡಿದ್ದು ಇವೆಲ್ಲ ನಿಮ್ಮೆಲ್ಲರಿಗೂ.
ಒಂದು ಹಿಂದೂ ಸಮಾಜನೇ ಟಾರ್ಗೆಟ್ ಮಾಡ್ಕೊಂಡು ಮುಸ್ಲಿಮ್ಸು ಇದ್ರ ಸಮಾಜದಲ್ಲೇ ಬೆಳೆದಂಥ ಉಗ್ರರು ಇವತ್ತು ಹಿಂದೂ ಸಮಾಜದನ ಒಂದು ಒಡೆದುಳಿಸ್ಬೇಕಂತ ಒಂದು ತಂತ್ರವನ್ನು ಮಾಡ್ತಿದ್ದಾರೆ. ಈ ತಂತ್ರಕ್ಕೆ ನಮ್ಮ ಮೋದಿ ಸರ್ಕಾರ ನಿನ್ನ ಎಪ್ಪತ್ತೆರಡು ಗಂಟೆಯಲ್ಲಿ, ಈಗ ನಡೀತಿರೋ ಒಂದು ಸಭೆಯಲ್ಲಿ ಎಪ್ಪತ್ತೆರಡು ಗಂಟೆಯಲ್ಲಿ ಸರ್ಜಿಕಲ್ ಸ್ಟ್ರೈಕ್ನ ಇನ್ನೊಂದು ಮುಖಾಂತರನೋ ಉತ್ತರ ಕೊಡ್ತೀವಿ ಅಂತ ಕ್ಯಾಬಿನೆಟ್ ಸಭೆಯಲ್ಲಿ ಈಗ ತಾನೇ ತೀರ್ಮಾನ ಆಗಿದೆ. ಇದು ಹಿಂದೂ ಸಮಾಜ ಮತ್ತು ಮೋದಿ ಸರ್ಕಾರ ಶೀಘ್ರದಲ್ಲಿ ಈ ಸೇಣ್ಣ ಮಂಜುನಾಥರಾವ್ ಅಂತ ಕುಟುಂಬ, ಮಧುಸೂದನ್ ಅಂತ ಕುಟುಂಬ, ನಾಗಭೂಷಣ್ ಅಂತ ಕುಟುಂಬಕ್ಕೆ ಇವತ್ತೇನಾದರೂ ಚಿರಶಾಂತಿ ಸಿಗ್ಬೇಕಂದ್ರೆ ಅದಕ್ಕೆ ಸರ್ಜಿಕಲ್ ಸ್ಟ್ರೈಕ್ ಆಗ್ಬೇಕು. ಹೆಚ್ಚು ಕಡಿಮೆ ಆದರೆ ದೇಶದಲ್ಲಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಘೋಷಣೆ ಮಾಡಿದ್ರು ತಪ್ಪಾಗಲ್ಲ. ಆ ರೀತಿ ಇವತ್ತು ನಮ್ಮ ಹಿಂದೂಗಳನ್ನ ಅಲ್ಲಲ್ಲೇ ವ್ಯವಸ್ಥಿತವಾಗಿ ಬ ಪಶ್ಚಿಮ ಬಂಗಾಳ ಇರ್ಬೋದು, ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಇದು ಮಾಡಿದ್ದಾರೆ. ಈ ಥರ ಮುಂದೆ ಮಾಡ್ಕೊಂತ ಹೋದರೆ ನಮ್ಮ ಹಿಂದೂಗಳ ಸಂಖ್ಯೆ ದಿನ ದಿನ ಸಾಧನೆ ಮೇಲೆ ಕಡಿಮೆ ಆಗುತ್ತೆ. ನಾವು ಹಿಂದೂಗಳು ಸಹ ಎಚ್ಚೆತ್ಕೊಳ್ಬೇಕು, ನಮ್ಮ ಸಂಖ್ಯೆನೂ ಸಹ ಕುಗ್ಗು.